Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಮೂವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಹಾಸ್ಪಿಟಲ್ನಲ್ಲಿ ಇದ್ದಾಗ ಅವನನ್ನು ಹತ್ತಿರವಿದ್ದು ನೋಡಿಕೊಂಡ ನರ್ಸ್ನನ್ನು ಹುಡುಕುತ್ತಾ ಹೋದರು ವಿಜಯ್ರವರು. ಒಂದು ವಾರ್ಡ್ನಲ್ಲಿ ಪೇಷಂಟ್ ಜೊತೆ ಮಾತನಾಡುತ್ತಾ ಕಾಣಿಸಿದಳು ಪೂಜಾ. ಪೂಜಾ ಕಿರಣ್ ಕೂಗಿಗೆ ತಲೆ ತಿರುಗಿಸಿ ನೋಡಿದ ಆಕೆ ಇವರನ್ನು ನೋಡಿ ನಗುತ್ತಾ ಹೊರಗಡೆಗೆ ಬಂದಳು. ವಿಜಯ್ ಸರ್, ಕಿರಣ್ ಸರ್, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀವಿ, ನೀನು ಹೇಗಿದ್ದೀಯಾ ಎಂದು ಕೇಳಿದನು ವಿಜಯ್. ಚೆನ್ನಾಗಿದ್ದೀನಿ ಸರ್. ನೀವು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀರಿ ಅಲ್ವಾ? ತುಂಬ ಸಂತೋಷವಾಗಿದೆ ಸರ್. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟು ಆಕೆಯ ಕೈಗಳನ್ನು ಹಿಡಿದುಕೊಂಡು, thank you so much, ನನ್ನನ್ನು ಒಬ್ಬ ಸ್ವಂತ ತಂಗಿ ಅಂತ ನೋಡಿಕೊಂಡಿದ್ದಕ್ಕೆ. ನೀನು ತೆಗೆದುಕೊಂಡ ಕೇರ್ಗೆ, ತೋರಿಸಿದ ಅಭಿಮಾನಕ್ಕೆ ನಾನು ಬೆಲೆ ಕಟ್ಟಲಾರೆನು. ಆದರೆ ಈ ಅಣ್ಣನ ಕಡೆಯಿಂದ ನಿನಗೆ ಸ್ಮಾಲ್ ಗಿಫ್ಟ್ ಎಂದು ಕಿರಣ್ ಕೈಯಲ್ಲಿ ಇದ್ದ ಗಿಫ್ಟ್ ಪ್ಯಾಕ್ ಆಕೆಗೆ ಕೊಟ್ಟನು. ಪೂಜಾ ಇಬ್ಬರ ಕಡೆಯೂ ಮುಗುಳ್ನಗೆಯಿಂದ ನೋಡಿ ಗಿಫ್ಟ್ ಪ್ಯಾಕ್ ಓಪನ್ ಮಾಡಿದಳು. ಒಳ್ಳೆ ರೇಷ್ಮೆ ಸೀರೆಯೊಂದಿಗೆ ಬಂಗಾರದ ಬಳೆಗಳು ಇದ್ದಾವೆ. ಅವುಗಳನ್ನು ನೋಡಿ ಪೂಜಾ ಆಶ್ಚರ್ಯದಿಂದ ವಿಜಯ್ ಕಡೆ ನೋಡಿದರೆ ಸಣ್ಣಗೆ ಸ್ಮೈಲ್ ಕೊಟ್ಟನು ವಿಜಯ್. Thanks sir ಎನ್ನುತ್ತಿರುವ ಪೂಜಾ ಕೈಯನ್ನು ಹಿಡಿದುಕೊಂಡು, ಸರ್ ಅಲ್ಲ ಅಣ್ಣ ಎಂದನು ವಿಜಯ್. ಸರಿ ಅಣ್ಣ ಎಂದು ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಹೇಳಿದರೆ, ಇನ್ನು ನಾವು ಹೊರಡ್ತೀವಿ, ಟೇಕ್ ಕೇರ್ ಎಂದನು ವಿಜಯ್ ಆಕೆಯ ತಲೆಯ ಮೇಲೆ ಆತ್ಮೀಯವಾಗಿ ಕೈಯನ್ನು ಹಾಕಿ. ನಿನ್ನ ಆರೋಗ್ಯ ಹುಷಾರು, ಆದಷ್ಟು ಬೇಗ ಅತ್ತಿಗೆಯನ್ನು ಕರೆದುಕೊಂಡು ಇಲ್ಲಿಗೆ ಒಂದು ಬಾರಿ ಬನ್ನಿ ಎಂದು ಪೂಜಾ ಹೇಳಿದ ತಕ್ಷಣ, ಆ ಅತ್ತಿಗೆ ಇಲ್ಲೇ ಇದ್ದಾಳೆ ಎಂದನು ಕಿರಣ್. ಇಲ್ಲಿ ಯಾರು ಸರ್ ಎಂದು ಪೂಜಾ ಎಕ್ಸೈಟಿಂಗ್ ಆಗಿ ಕೇಳುತ್ತಿದ್ದರೆ ವಿಜಯ್ ಕಿರಣ್ಣನ್ನು ಕಣ್ಣುಗಳಿಂದಲೇ ಗದರಿಸಿ ಪೂಜಾ ಕಡೆ ನೋಡಿ, ಅವನು ಸುಮ್ಮನೆ ಹೇಳ್ತಿದ್ದಾನೆ, ಯಾರೂ ಇಲ್ಲ, ನಿನ್ನ ಮದುವೆ ಸೆಟ್ಟಾದರೆ ಹೇಳು, ತಪ್ಪದೇ ಬರ್ತೀವಿ ಎಂದು ಹೇಳಿದನು. ತಪ್ಪದೇ ಅಣ್ಣ ಎಂದಳು ನಗುತ್ತಾ. ಆಕೆಗೆ ಬಾಯಿ ಹೇಳಿ ಹೊರಗಡೆಗೆ ಬಂದು ವಿಜಯ್ ಕಿರಣ್ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು. ಸುಮಾರು ಹದಿನಾಲ್ಕು ತಿಂಗಳುಗಳ ನಂತರ ತನ್ನ ತಂದೆ ತಾಯಿಯನ್ನು ಭೇಟಿಯಾಗುತ್ತಿರುವ ವಿಜಯ್ ಮನಸ್ಸು ಮಿಕ್ಸ್ಡ್ ಎಮೋಷನ್ಸ್ನೊಂದಿಗೆ ತುಂಬಿ ಹೋಗಿದೆ. ಯಾವಾಗ ಯಾವಾಗ ಅವರನ್ನು ನೋಡ್ತೀನೋ ಎಂಬ ಎಕ್ಸೈಟ್ಮೆಂಟ್, ಹ್ಯಾಪಿನೆಸ್ನೊಂದಿಗೆ ತನ್ನ ಜೀವನದಲ್ಲಿ ನಡೆದ ಘಟನೆಗೆ ಅವರು ಯಾವ ರೀತಿ ರಿಯಾಕ್ಟ್ ಆಗ್ತಾರೋ ಎನ್ನುವ ಟೆನ್ಷನ್ ಸಹ ಇದೆ. ಇಷ್ಟು ದಿನ ಮಾನಸಿಕವಾಗಿ ದೈಹಿಕವಾಗಿ ಎಷ್ಟೋ ನರಕಯಾತನೆ ಅನುಭವಿಸಿ ಈಗ ಹೊಸ ಜೀವನವನ್ನು ಪ್ರಾರಂಭಿಸುವುದಕ್ಕೆ ಪ್ರಯಾಣ ಮಾಡುತ್ತಿದ್ದಾನೆ. ಮತ್ತೊಂದು ಕಡೆ ಕಿರಣ್ ಸಹ ತನ್ನ ಫ್ಯಾಮಿಲಿಯನ್ನು ಮೀಟ್ ಆಗುತ್ತಿರುವುದಕ್ಕೆ ಹ್ಯಾಪಿಯಾಗಿ ಫೀಲ್ ಆಗುತ್ತಿದ್ದಾನೆ. ಇನ್ನೊಂದು ಕಡೆ ದಿವ್ಯಾ ವಿಕ್ರಮ್ ಈ ಮೂರು ದಿನ ಮನಾಲಿಯಲ್ಲಿ ಒಬ್ಬರ ಜೊತೆ ಮತ್ತೊಬ್ಬರು ಪರಸ್ಪರ ತುಂಬ ಹ್ಯಾಪಿಯಾಗಿ ಸಮಯ ಸ್ಪೆಂಡ್ ಮಾಡಿ ಎಷ್ಟೋ ಸುಂದರವಾದ ಅದ್ಭುತವಾದ ನೆನಪುಗಳನ್ನು ಸಂಗ್ರಹಿಸಿಕೊಂಡು ಪ್ರಶಾಂತವಾದ ಮನಸ್ಸಿನೊಂದಿಗೆ ಬೆಂಗಳೂರಿಗೆ ಹಿಂತಿರುಗಿದರು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಹಾಲ್ನಲ್ಲಿ ಕುಳಿತುಕೊಂಡಿದ್ದ ನಿರ್ಮಲಾ ಎದ್ದು ಬಂದು ಬಾಗಿಲು ತೆಗೆದಳು.
ಎದುರಿಗೆ ಸಿದ್ಧಾರ್ಥ್, ಸುದೀಪ್, ಕಿರಣ್ಣನ್ನು ನೋಡಿ ಆಶ್ಚರ್ಯಪಡುತ್ತಾ, ಎಷ್ಟು ದಿನಕ್ಕೆ ಮೂರು ಜನ ಒಟ್ಟಾಗಿ ಬಂದಿದ್ದೀರಾ, ತುಂಬ ಸಂತೋಷ, ಬನ್ನಿ ಒಳಗಡೆಗೆ ಎಂದು ನಗುತ್ತಾ ಆಹ್ವಾನಿಸಿದಳು. ರೀ, ಯಾರು ಬಂದಿದ್ದಾರೆ ಅಂತ ನೋಡಿ ಎಂದು ರೂಮಿನಲ್ಲಿ ಇದ್ದ ಭಾಸ್ಕರ್ನನ್ನು ಕರೆದ ನಿರ್ಮಲಾ, ಮೂರು ಜನ ಅಲ್ಲ ಆಂಟಿ, ನಾಲ್ಕು ಜನ ಎಂದ ಸಿದ್ಧಾರ್ಥ್ ಮಾತುಗಳಿಗೆ ತಲೆ ತಿರುಗಿಸಿ ಉಬ್ಬುಗಳು ಗಂಟಿಕ್ಕಿ ನೋಡಿದಳು. ನಾಲ್ಕು ಜನನಾ? ತಕ್ಷಣವೇ ಆಕೆಯ ಕಣ್ಣುಗಳು ಆಸೆಯಿಂದ ಕಾತುರದಿಂದ ಅವರ ಹಿಂದೆ ಹುಡುಕುತ್ತಿದ್ದಾವೆ. ಆಕೆ ಹೃದಯ ಬಡಿತದ ವೇಗ ಆಕೆಗೆ ಕೇಳಿಸುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿದೆ. ಆ ಎತ್ತ ತಾಯಿಯ ಮುಖದಲ್ಲಿನ ಹಂಬಲವನ್ನು ಭಾರವಾದ ಹೃದಯದೊಂದಿಗೆ ನೋಡುತ್ತಾ ಮೂರು ಜನ ಪಕ್ಕಕ್ಕೆ ಸರಿದರು. ಅವರ ಹಿಂದೆ ಕಣ್ಣುಗಳ ತುಂಬ ಕಣ್ಣೀರು ತುಂಬಿಕೊಂಡು ತನ್ನನ್ನೇ ನೋಡುತ್ತಿರುವ ವಿಜಯ್ ಕಾಣಿಸುವಷ್ಟರಲ್ಲಿ ನಿರ್ಮಲಾಗೆ ಹೋದ ಪ್ರಾಣ ಮತ್ತೆ ಹಿಂತಿರುಗಿ ಬಂದಂತಿದೆ. ಇಷ್ಟು ದಿನಗಳ ನಂತರ ತನ್ನ ಕಣ್ಣುಗಳ ಮುಂದೆ ತನ್ನ ಪ್ರೀತಿಯ ಮಗ. ಕಣ್ಣುಗಳು ದೊಡ್ಡವು ಮಾಡಿ ನಂಬಲಾರ್ದ ಥರ ನೋಡುತ್ತಾ, ವಿಜಯ್ ನನ್ನ ಕಂದ ಎಂದು ಓಡುತ್ತಾ ಅವನ ಹತ್ತಿರಕ್ಕೆ ಹೋಗಿ ಅವನ ಮುಖವನ್ನು ಕೈಗಳಿಂದ ಮುಟ್ಟುತ್ತಾ, ವಿಜಯ್ ನೀನು ನಿಜವಾಗ್ಲೂ ಬಂದಿದ್ದೀಯಾ, ಇದು ಕನಸಲ್ಲ ಅಲ್ವಾ ಎಂದು ಅಳುತ್ತಿದ್ದರೆ ವಿಜಯ್ ಒಮ್ಮೆಲೆ ಬರಸ್ಟಾಗಿ ಅಮ್ಮ ಎನ್ನುತ್ತಾ ಗಟ್ಟಿಯಾಗಿ ಅಪ್ಪಿಕೊಂಡನು. ದೇವರೇ, ಇಷ್ಟು ದಿನಕ್ಕೆ ನನ್ನ ಮೇಲೆ ಕರುಣೆ ತೋರಿ ನನ್ನ ಮಗನನ್ನು ನನ್ನ ಹತ್ತಿರಕ್ಕೆ ಸೇರಿಸ್ದ ವಿಜಯ್, ಇಷ್ಟು ದಿನಗಳ ನಂತರ ನಿನಗೆ ಈ ತಾಯಿ ನೆನಪಿಗೆ ಬಂದ್ಲಾ? ನೀನು ಇಲ್ಲದೆ ನಾವು ಹೇಗೆ ಬದುಕುತ್ತೇವೆ ಅಂತ ಅಂದುಕೊಂಡೆ ಕಣ. ಎಲ್ಲಿದ್ದೀಯೋ ಗೊತ್ತಿಲ್ಲ, ಹೇಗಿದ್ದೀಯೋ, ಏನು ತಿಂತಾ ಇದ್ದೀಯೋ ಗೊತ್ತಿಲ್ಲ. ಇಷ್ಟು ವರ್ಷ ಕಣ್ಣಿಗೆ ರೆಪ್ಪೆಯಂತೆ ಪ್ರೀತಿಯಿಂದ ಬೆಳೆಸಿಕೊಂಡ ಮಗ ಇದ್ದಕ್ಕಿದ್ದಂತೆ ಕಾಣೆಯಾದರೆ ಈ ಎತ್ತ ತಾಯಿಯ ಪ್ರಾಣ ವಿಲುವಿಲ ಅಂತ ಒದ್ದಾಡಿ ಹೋಯಿತು. ಆದರೂ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಸಣ್ಣ ಆಸೆ, ನೀನು ನಮಗೋಸ್ಕರ ಬರ್ತೀಯಾ ಅಂತ. ನನ್ನ ಆಸೆ ಇವತ್ತು ನಿಜ ಆಯಿತು ಎಂದು ಜೋರಾಗಿ ಅಳುತ್ತಿದ್ದರೆ ವಿಜಯ್ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಸುರಿಯುತ್ತಿವೆ. ಮೂರು ಜನ ಫ್ರೆಂಡ್ಸ್ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಿದ್ದಾರೆ. ನಿರ್ಮಲಾ ಅವನನ್ನು ಬಿಟ್ಟು ಅಳುತ್ತಿರುವ ವಿಜಯ್ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಮುಖದ ತುಂಬ ಮುತ್ತುಗಳನ್ನು ಇಟ್ಟು, ಇಷ್ಟು ದಿನ ಏನಾಗ್ಬಿಟ್ಟಿದ್ದೆ ಕಣೋ, ಎಲ್ಲಿಗೆ ಹೋದೆ, ನಿನಗೇನೂ ಆಗಲಿಲ್ಲ ಅಲ್ವಾ ಎಂದು ಕೇಳುತ್ತಿದ್ದರೆ ಏನು ಹೇಳಬೇಕು, ಹೇಗೆ ಹೇಳಬೇಕು ಅಂತ ಅರ್ಥವಾಗದೆ ಮೌನವಾಗಿ ರೋಧಿಸುತ್ತಿದ್ದಾನೆ ವಿಜಯ್. ಆಗ ತಾನೇ ಸ್ನಾನ ಮಾಡಿ ಹೊರಗಡೆಗೆ ಬಂದ ಭಾಸ್ಕರ್ ನಿರ್ಮಲಾ ಅಳುತ್ತಿರುವುದು ಕೇಳಿಸಿ ಗಾಬರಿಯಿಂದ ಹಾಲ್ನೊಳಕ್ಕೆ ಬಂದನು. ಎದುರಿಗೆ ಕಿರಣ್ ರವರು ಕಾಣಿಸುವಷ್ಟರಲ್ಲಿ ಅಯೋಮಯವಾಗಿ ನೋಡುತ್ತಾ ಹತ್ತಿರಕ್ಕೆ ಬಂದ ಭಾಸ್ಕರ್ಗೆ ವಿಜಯ್ ಕಾಣಿಸುವಷ್ಟರಲ್ಲಿ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದನು. ಮಿಕ್ಸ್ಡ್ ಎಮೋಷನ್ಸ್ನೊಂದಿಗೆ ಅವನ ಹೃದಯ ಹೊಡೆದುಕೊಳ್ಳುತ್ತಿದ್ದರೆ ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ವಿಜಯ್ನನ್ನು ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ಆತನನ್ನು ನೋಡಿ ಅಪ್ಪ ಎನ್ನುತ್ತಾ ಗಟ್ಟಿಯಾಗಿ ಅಪ್ಪಿಕೊಂಡನು ವಿಜಯ್. ಭಾಸ್ಕರ್ ಗಟ್ಟಿಯಾಗಿ ವಿಜಯ್ನನ್ನು ಹಗ್ ಮಾಡಿಕೊಳ್ಳುತ್ತಾ, ಬಂದ್ಬಿಟ್ಟ ವಿಜಯ್, ಇಷ್ಟು ದಿನ ಏನಾಗ್ಬಿಟ್ಟಿದ್ದೆ ಕಣೋ ಎಂದು ಕಣ್ಣಲ್ಲಿ ನೀರಾಕಿಕೊಂಡು ಎಮೋಷನಲ್ ಆದರು. ರೀ, ನಾನು ಹೇಳ್ದೆ ಅಲ್ವಾ ನಮ್ಮ ವಿಜಯ್ ತಪ್ಪದೆ ಬರ್ತಾನೆ ಅಂತ, ನೋಡಿದ್ರಾ ನನ್ನ ನಂಬಿಕೆಯನ್ನೇ ನಿಜವಾಯಿತು ಎಂದು ಹೇಳುತ್ತಿರುವ ನಿರ್ಮಲಾ ಕಡೆ ನೋಡಿ ಸಂತೋಷದಿಂದ ತಲೆಯಾಡಿಸಿ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡನು. ಮೂರು ಜನ ಒಬ್ಬರನ್ನೊಬ್ಬರು ಹಿಡಿದುಕೊಂಡು ಎಮೋಷನಲ್ ಆದರು. ಇಷ್ಟು ದಿನಗಳ ಯಾತನೆಗೆ ಮುಕ್ತಾಯ ಸಿಕ್ಕಿ ಕಣ್ಣೀರೊಂದಿಗೆ ಅವರ ಹೃದಯಗಳಲ್ಲಿ ಗೂಡು ಕಟ್ಟಿಕೊಂಡಿರುವ ದುಃಖವನ್ನು ಹೋಗಲಾಡಿಸಿಕೊಳ್ಳುತ್ತಾ ಮನಸ್ಸಿನಲ್ಲಿರುವ ಭಾರವನ್ನು ಇಳಿಸಿಕೊಳ್ಳುತ್ತಿದ್ದಾರೆ. ಸಿದ್ಧಾರ್ಥ್ ನಿರ್ಮಲಾ ಭಾಸ್ಕರ್ ಅವರನ್ನು ಹಿಡಿದುಕೊಂಡು, ಆಂಟಿ, ಅಂಕಲ್ ಅಳ್ಬೇಡಿ, ಇಲ್ಲಿಯ ತನಕ ನೀವು ತುಂಬ ಅತ್ತಿದ್ದೀರಾ, ಅವನಿಗೋಸ್ಕರ ತುಂಬ ಯಾತನೆಯನ್ನು ಅನುಭವಿಸಿದ್ದೀರಾ, ಅವನ ಬರುವಿಕೆಗಾಗಿ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಾ ವಿಲುವಿಲ ಅಂತ ಒದ್ದಾಡಿ ಹೋಗಿದ್ದೀರಾ. ಅವನು ಬಂದ್ಬಿಟ್ಟಿದ್ದಾನೆ, ನಿಮಗೋಸ್ಕರ ಬಂದಿದ್ದಾನೆ. ಇದು ತುಂಬ ಸಂತೋಷವಾಗಿ ಇರಬೇಕಾದ ಸಮಯ, ಪ್ಲೀಸ್ ಸುಮ್ಮನಿರಿ ಎಂದು ಅವರನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಿದ್ದರೆ ಕಿರಣ್, ಸುದೀಪ್ ವಿಜಯ್ನನ್ನು ಸಮಾಧಾನ ಮಾಡುತ್ತಿದ್ದಾರೆ. ಭಾಸ್ಕರ್ ಕಣ್ಣೀರನ್ನು ಒರೆಸಿಕೊಂಡು, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಕಣ, ಇಷ್ಟಕ್ಕೂ ಏನು ನಡೆಯಿತು ಎಂದು ಕೇಳಿದನು ವಿಜಯ್ ಕೈಗಳು ಹಿಡಿದುಕೊಂಡು. ಅಂಕಲ್, ಅದೆಲ್ಲ ಆಮೇಲೆ ನಿಧಾನವಾಗಿ ಮಾತನಾಡಿಕೊಳ್ಳೋಣ, ಮೊದಲು ಅವನನ್ನು ಒಳಗಡೆಗೆ ಕರೆದುಕೊಂಡು ಹೋಗಿ ಎಂದನು ಸಿದ್ಧಾರ್ಥ್. ಸರಿ ಕಣಪ್ಪ, ಈಗಲೇ ಬರ್ತೀನಿ ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾ ಒಳಗಡೆಗೆ ಓಡಿದ ನಿರ್ಮಲಾ ಆರತಿ ತಟ್ಟೆಯೊಂದಿಗೆ ಮರಳಿ ಬಂದಳು. ಮಗನ ರೂಪವನ್ನು ಕಣ್ಣುಗಳ ತುಂಬ ತುಂಬಿಕೊಂಡು ಆರತಿ ಕೊಟ್ಟು ದೃಷ್ಟಿಬೊಟ್ಟು ಇಟ್ಟು ಒಳಗಡೆಗೆ ಆಹ್ವಾನಿಸಿದಳು. ಮೊದಲ ಬಾರಿ ಬರುತ್ತಿರುವ ಥರ ಬಲಗಾಲಿನೊಂದಿಗೆ ಎಲ್ಲರೊಂದಿಗೆ ಒಳಗಡೆಗೆ ಬಂದನು ವಿಜಯ್. ನಿರ್ಮಲಾ ಸಂತೋಷದಿಂದ ವಿಜಯ್ ಕೈಯನ್ನು ಹಿಡಿದುಕೊಂಡು ದೇವರ ಮನೆಗೆ ಕರೆದುಕೊಂಡು ಹೋದಳು. ದೇವರ ಫೋಟೋಗಳ ಮುಂದೆ ಕೈಗಳನ್ನು ಜೋಡಿಸಿ, ನಿಮ್ಮ ದಯೆಯಿಂದ ನನ್ನ ಮಗ, ನನ್ನ ಬಂಗಾರ ನನ್ನ ಹತ್ತಿರಕ್ಕೆ ಬಂದ್ಬಿಟ್ಟನು. ಅವನನ್ನು ಆಯಸ್ಸು ಆರೋಗ್ಯಗಳೊಂದಿಗೆ ನೂರು ವರ್ಷ ಸುಖವಾಗಿ ಇರುವ ಥರ ಆಶೀರ್ವಾದ ಮಾಡು ಸ್ವಾಮಿ ಎಂದು ಬೇಡಿಕೊಂಡು ಅವನಿಗೆ ಕುಂಕುಮ ಇಟ್ಟು ಪ್ರೀತಿಯಿಂದ ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಅಪ್ಪಿಕೊಂಡಳು. ವಿಜಯ್, ಮತ್ತೆ ನಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಅಲ್ವಾ? ನಾವು ಪ್ರಾಣಗಳಿಂದ ಬದುಕಿರುವುದಿಲ್ಲ ಕಣ ಎಂದು ಹೇಳುತ್ತಿದ್ದರೆ ವಿಜಯ್ ಆಕೆಯನ್ನು ಬಿಟ್ಟು, ಇನ್ನು ನಾನು ಎಲ್ಲಿಗೂ ಹೋಗುವುದಿಲ್ಲ ಅಮ್ಮ, ನಿಮ್ಮ ಜೊತೆನೇ ಇರ್ತೀನಿ, ಆ ದೇವರ ಮೇಲೆ ಆಣೆ ಎಂದನು. ನನ್ನ ಬಂಗಾರ ಎಂದು ಸಂತೋಷವಾಗಿ ಅವನನ್ನು ಮರಳಿ ಅಪ್ಪಿಕೊಂಡಳು. ಸ್ವಲ್ಪ ಸಮಯದ ನಂತರ ಅವನನ್ನು ಬಿಟ್ಟು, ಫ್ರೆಶ್ ಆಗಿ ಬಾ, ನಿನಗೆ ಇಷ್ಟವಾದ ಅಡುಗೆಗಳು ಮಾಡ್ತೀನಿ, ಇಷ್ಟು ದಿನ ಏನು ತಿಂದೋ ಏನೋ, ಆ ಮುಖ ನೋಡು ಯಾವ ರೀತಿ ಆಗೋಗಿದೆ ಎಂದು ಮತ್ತೆ ಅಳುತ್ತಿದ್ದರೆ, ಅಮ್ಮ ಪ್ಲೀಸ್ ಅಳ್ಬೇಡ ಎಂದು ಆಕೆಯ ಕಣ್ಣೀರನ್ನು ಒರೆಸಿ, ಹೊಟ್ಟೆ ಹಸಿತಾ ಇದೆ, ನಿನ್ನ ಕೈಯಡಿಗೆ ತಿಂದು ಎಷ್ಟು ದಿನ ಆಯಿತು ಎಂದನು. ಅವನ ತಲೆಯನ್ನು ಆತ್ಮೀಯವಾಗಿ ಸವರಿ, ಬೇಗ ಹೋಗಿ ಫ್ರೆಶ್ ಆಗಿ ಬಾ, ಚಿಟಿಕೆಯಲ್ಲೇ ಅಡುಗೆ ಮಾಡಿಬಿಡ್ತೀನಿ ಎಂದು ಅವನನ್ನು ತನ್ನ ರೂಮಿನ ಬಳಿ ಬಿಟ್ಟು ಆತುರಾತುರವಾಗಿ ಕಿಚನ್ನೊಳಕ್ಕೆ ಓಡಿದಳು ನಿರ್ಮಲಾ.
ರೂಮಿನೊಳಕ್ಕೆ ಹೋದ ವಿಜಯ್ ತಾನು ಇಲ್ಲದಿದ್ದರೂ ತುಂಬ ನೀಟಾಗಿರುವ ತನ್ನ ರೂಮನ್ನು ನೋಡುತ್ತಾ ತನ್ನ ವಸ್ತುಗಳನ್ನು ಕೈಯಿಂದ ಮುಟ್ಟಿ ನೋಡಿ ಮುಖ ತೊಳೆದುಕೊಳ್ಳುವುದಕ್ಕೆ ಹೋದನು. ಭಾಸ್ಕರ್ನೊಂದಿಗೆ ಹೊರಗಡೆ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ ಸಿದ್ಧಾರ್ಥ್ರವರು. ನಿರ್ಮಲಾ ಕೊಟ್ಟ ಟೀ ಕುಡಿದು ಕಪ್ ಪಕ್ಕಕ್ಕೆ ಇಟ್ಟು, ಈಗ ಹೇಳ್ರಪ್ಪ, ಏನು ನಡೆಯಿತು? ವಿಜಯ್ ಯಾಕೆ ಹೊರಟು ಹೋದನು? ಇಷ್ಟು ದಿನ ಎಲ್ಲಿದ್ದನು? ಮದುವೆ ಇಷ್ಟ ಇಲ್ಲದೆ ಹೊರಟು ಹೋದನಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಎಂದು ಕೇಳಿದನು ಭಾಸ್ಕರ್ ಆ ಮೂರು ಜನರ ಕಡೆ ಟೆನ್ಷನ್ ಆಗಿ ನೋಡುತ್ತಾ. ಸಿದ್ಧಾರ್ಥ್ ಆಳವಾಗಿ ಉಸಿರು ತೆಗೆದುಕೊಂಡು, ಬೇರೆ ಕಾರಣ ಇದೆ ಅಂಕಲ್ ಎಂದಿದ್ದರಿಂದ, ಏನು ಸಿದ್ದು ನೀನು ಹೇಳ್ತಾ ಇರೋದು ಎಂದನು ಭಾಸ್ಕರ್ ಟೆನ್ಷನ್ ಆಗಿ ನೋಡುತ್ತಾ. ನೀವು ಟೆನ್ಷನ್ ಪಡದೆ ನಾನು ಹೇಳುವುದನ್ನು ಕೂಲಾಗಿ ಕೇಳಿ. ವಿಜಯ್ ಈಗ ಚೆನ್ನಾಗಿದ್ದಾನೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆದರೆ ಅವನು ಒಂದು ದೊಡ್ಡ ಸಮಸ್ಯೆಯಿಂದಲೇ ಮನೆಯಿಂದ ಹೊರಟು ಹೋದನು. ಅವನಿಗೆ ಬ್ರೈನ್ ಟ್ಯೂಮರ್ ಅಂಕಲ್ ಎಂದು ಹೇಳಿದ ತಕ್ಷಣ ಭಾಸ್ಕರ್ ಹೃದಯದಲ್ಲಿ ಅಗ್ನಿ ಪರ್ವತಗಳು ಸ್ಫೋಟವಾದವು. ಏನು ಹೇಳ್ತಿದ್ದೀಯ ಸಿದ್ದು ನೀನು ಎಂದು ಕೇಳಿದನು ಕಣ್ಣುಗಳು ದೊಡ್ಡವು ಮಾಡಿ ಭಯಭಯದಿಂದ ನೋಡುತ್ತಾ. ಸಿದ್ಧಾರ್ಥ್ ಭಾಸ್ಕರ್ ಕೈಗಳು ಹಿಡಿದುಕೊಂಡು, ಅಂಕಲ್ ಬಿ ಕೂಲ್, ಆ ಕಾಯಿಲೆ ಅವನಿಗೆ ಬಂದಿತ್ತು, ಈಗ ಇಲ್ಲ, ಪೂರ್ತಿಯಾಗಿ ವಾಸಿಯಾಗಿದೆ ಎಂದಿದ್ದರಿಂದ ಆತನಿಗೆ ಭಯ ಕಡಿಮೆಯಾಗಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಮುಂದೆ ಟೇಬಲ್ ಮೇಲೆ ಇರುವ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಎಂದು ಕುಡಿದು ಬಿಟ್ಟನು. ಅವನಿಗೆ ಆ ಕಾಯಿಲೆ ಇದೆ ಅಂತ ಯಾವಾಗ ಗೊತ್ತಾಯಿತು? ನಮಗ್ಯಾಕೆ ಹೇಳಲಿಲ್ಲ ಎಂದು ವೇದನೆಯಿಂದ ಕೇಳಿದನು ಭಾಸ್ಕರ್. ಮದುವೆಗೆ ಎರಡು ಗಂಟೆಗಳ ಮುಂಚೆ ಅವನಿಗೆ ಗೊತ್ತಾಯಿತು. ನಿಮಗೆ ಗೊತ್ತಾದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಿಮಗಿಲ್ಲ ಅಂತ ಹೇಳಲಿಲ್ಲ. ಅವನ ವಿಷಯ ಸಾಕ್ಷಿಗೆ ಗೊತ್ತಾದರೆ ಸಾಕ್ಷಿ ಯಾವತ್ತಿಗೂ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ, ಆಕೆ ಜೀವನ ಚೆನ್ನಾಗಿರಬೇಕು ಅಂತ ಯಾರಿಗೂ ಹೇಳದೆ ಹೊರಟು ಹೋದನು. ಒಂದು ಕಡೆ ಪ್ರೀತಿಸಿದ ಹುಡುಗಿ ದೂರವಾಗಿ, ಮತ್ತೊಂದು ಕಡೆ ಆ ಕಾಯಿಲೆಯಿಂದ ಫಿಸಿಕಲ್ ಆಗಿ ಮೆಂಟಲ್ ಆಗಿ ಸ್ಟ್ರಗಲ್ ಆದನು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಶಾಕ್ನಿಂದ ಮೈಂಡ್ ಫುಲ್ ಸ್ತಬ್ಧವಾಗಿ ಬದಲಾಗಿ ಬ್ಲಾಂಕ್ ಆಗಿ ನೋಡುತ್ತಿದ್ದಾನೆ ಭಾಸ್ಕರ್. ಆತನ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಸುರಿಯುತ್ತಿದ್ದಾವೆ. ತನ್ನ ಮಗ ಎಲ್ಲೋ ಒಂದು ಕಡೆ ಕ್ಷೇಮವಾಗಿ ಇರ್ತಾನೆ ಅಂತ ಅಂದುಕೊಂಡಿದ್ದನು ಇಷ್ಟು ದಿನ. ಆದರೆ ಇಷ್ಟೊಂದು ನರಕವೇತನ ಅನುಭವಿಸಿದನು ಅಂತ ಗೊತ್ತಾಗಿ ಮಾತುಗಳಲ್ಲಿ ವರ್ಣಿಸಲಾಗದಂತಹ ದುಃಖದಿಂದ ಆ ಎತ್ತ ತಂದೆಯ ಪ್ರಾಣ ವಿಲವಿಲ ಅಂತ ಒದ್ದಾಡುತ್ತಿದೆ. ಅವತ್ತಿನಿಂದ ಇವತ್ತಿನ ತನಕ ವಿಜಯ್ನನ್ನು ಎಲ್ಲ ತಾನೇ ಆಗಿ ಕಣ್ಣಿಗೆ ರೆಪ್ಪೆಯಂತೆ ಹುಷಾರಾಗಿ ನೋಡಿಕೊಳ್ಳುತ್ತಿದ್ದಾನೆ ಕಿರಣ್ ಎಂದು ಕಿರಣ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹೇಳಿದನು ಸಿದ್ಧಾರ್ಥ್. ಭಾಸ್ಕರ್ ಕಣ್ಣೀರೊಂದಿಗೆ ನೋಡುತ್ತಿರುವ ಕಿರಣ್ಣನ್ನು ಕೃತಜ್ಞತೆಯಿಂದ ನೋಡುತ್ತಾ ಎದ್ದು ಅವನ ಕೈಗಳು ಹಿಡಿದುಕೊಂಡು ಭಾವುಕನಾದನು. ಅಂಕಲ್ ಪ್ಲೀಸ್ ಸುಮ್ಮನಿರಿ ಎಂದನು ಕಿರಣ್. ನನ್ನ ಮಗನನ್ನು ಸುರಕ್ಷಿತವಾಗಿ ಮರಳಿ ಕರೆತಂದಿರುವ ನಿನಗೆ ಏನು ಕೊಟ್ಟು ಋಣ ತೀರಿಸಿಕೊಳ್ಳಲಿ? ಆ ದೇವರೇ ನಿನ್ನ ರೂಪದಲ್ಲಿ ಬಂದನು. ನಿನ್ನಂತಹ ಫ್ರೆಂಡ್ ಸಿಗುವುದು ಅವನ ಅದೃಷ್ಟ, ನಮ್ಮ ಅದೃಷ್ಟ ಎಂದು ಕಿರಣ್ಣನ್ನು ಅಪ್ಪಿಕೊಂಡನು ಭಾಸ್ಕರ್.
ಕಿರಣ್ ಭಾಸ್ಕರ್ನ ಬೆನ್ನು ಸವರುತ್ತಾ, ಅಂಕಲ್, ನೀವು ಈ ರೀತಿ ಕುಗ್ಗಿ ಹೋಗ್ತೀರಾ ಅಂತಾನೆ ನಾವು ಇಷ್ಟು ದಿನ ನಿಮಗೆ ಹೇಳಲಿಲ್ಲ. ಅವನು ಪೂರ್ತಿಯಾಗಿ ಚೇತರಿಸಿಕೊಂಡ ನಂತರವೇ ಬಂದ್ವಿ. ನಿಮ್ಮ ಮೇಲೆ ಅವನಿಗೆ ಇದ್ದ ಪ್ರೀತಿಯೇ ಅವನನ್ನು ಬದುಕಿಸಿತು ಎಂದನು. ಭಾಸ್ಕರ್ ಅವನನ್ನು ಬಿಟ್ಟು ಮೂರು ಜನರ ಕಡೆ ನೋಡುತ್ತಾ, ನೀವೆಲ್ಲರೂ ಇಲ್ಲದಿದ್ದರೆ ನನ್ನ ಮಗ ಏನಾಗ್ಬಿಡ್ತಿದ್ನೋ ಏನೋ ಎಂದು ಮೊಣಕಾಲುಗಳ ಮೇಲೆ ಕುಸಿದು ಕುಳಿತರೆ ಆತನ ಮುಂದೆ ಮೂರು ಜನ ಕುಳಿತುಕೊಂಡು ಆತನನ್ನು ಸಮಾಧಾನ ಮಾಡಿ ಚೇರಿನಲ್ಲಿ ಕುಳಿಸಿದರು. ಅಂಕಲ್, ಸ್ವಲ್ಪ ನೀರು ಕುಡಿಯಿರಿ ಎಂದು ಸುದೀಪ್ ಆತನಿಗೆ ನೀರು ಕುಡಿಸಿ ಆತನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹಿಡಿದುಕೊಂಡನು. ನಿಜವಾಗ್ಲೂ ಅವನಿಗೆ ಈಗ ಯಾವುದೇ ರೀತಿಯ ಅಪಾಯ ಇಲ್ವಲ್ಲ? ಆಂದೋಲನದಿಂದ ಕೇಳಿದನು ಭಾಸ್ಕರ್. ನಿಜವಾಗ್ಲೂ ಇಲ್ಲ ಅಂಕಲ್, ಪ್ರಾಮಿಸ್. ಅವನು ಈಗ ಪೂರ್ತಿಯಾಗಿ ಹಳೆ ವಿಜಯನಂತೆ ಬದಲಾಗಿದ್ದಾನೆ. ಅವನ ಬಗ್ಗೆ ನಿಮಗೆ ಯಾವುದೇ ರೀತಿಯ ಟೆನ್ಷನ್ ಬೇಕಾಗಿಲ್ಲ. ನಿಮಗೆ ತಿಳಿಯಬೇಕಾದ ಅವಶ್ಯಕತೆ ಇರುವುದರಿಂದ ನಿಮಗೆ ಕ್ಲಿಯರ್ ಆಗಿ ಹೇಳಿದ್ವಿ. ಆಂಟಿಗೆ ಮಾತ್ರ ಇಷ್ಟೊಂದು ದೊಡ್ಡ ಸಮಸ್ಯೆ ಅಂತ ಹೇಳಬೇಡಿ. ಆಕೆಗೆ ಈಗಾಗಲೇ ಹಾರ್ಟ್ ಅಟ್ಯಾಕ್ ಬಂದಿದೆ. ಸಿದ್ಧಾರ್ಥ್ ಮಾತುಗಳಿಗೆ ಕಿರಣ್ ಶಾಕ್ನಿಂದ ನೋಡುತ್ತಿದ್ದರೆ, ಇಲ್ಲ ಸಿದ್ದು, ಹೇಳುವುದಿಲ್ಲ ಎಂದನು ಭಾಸ್ಕರ್ ಕಣ್ಣೀರು ಒರೆಸಿಕೊಳ್ಳುತ್ತಾ. ಲೋ ಸುದೀಪ್, ಆಂಟಿಗೆ ಹಾರ್ಟ್ ಅಟ್ಯಾಕ್ ಬಂದಿತ್ತಾ? ಯಾವಾಗ? ನಿಧಾನವಾಗಿ ಕೇಳಿದನು ಕಿರಣ್. ನೀವು ಹೋದ ಐದಾರು ತಿಂಗಳುಗಳಿಗೆ ಕಣೋ, ಮೈನರ್ ಅಟ್ಯಾಕ್, ಸ್ಟಂಟ್ ಹಾಕಿದ್ದಾರೆ. ಶಾಕಿಂಗ್ ವಿಷಯಗಳನ್ನು ಹೇಳಬೇಡ್ರಿ ಅಂತ ಹೇಳಿದರು. ಆಗ ನಿಮ್ಮ ಬಗ್ಗೆ ನಮಗೆ ಗೊತ್ತಿಲ್ಲ. ನಿಮ್ಮನ್ನು ಭೇಟಿಯಾದ ನಂತರ ಅವನಿಗೆ ಹೇಳಿದರೆ ಸಹಿಸಲಾರನು ಅಂತ ಹೇಳಲಿಲ್ಲ ಎಂದನು. ಕಿರಣ್ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟನು. ನಿರ್ಮಲಾ ಬರುತ್ತಿರುವುದು ಗಮನಿಸಿ ಭಾಸ್ಕರ್ ಕಣ್ಣೀರು ಒರೆಸಿಕೊಂಡು ನಾರ್ಮಲ್ ಆಗಿ ಕುಳಿತುಕೊಂಡರೆ ಎಲ್ಲರೂ ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಆಕೆಯ ಕಡೆ ನೋಡಿದರು. ಲಂಚ್ ರೆಡಿಯಾಗಿದೆ, ಬನ್ರಪ್ಪ ಎಂದು ಕರೆದಳು. ಬರ್ತಾ ಇದ್ದೀವಿ ಆಂಟಿ ಎಂದು ಎದ್ದು ಮೂರು ಜನ ಫೇಸ್ ವಾಶ್ ಮಾಡಿಕೊಳ್ಳುವುದಕ್ಕೆ ಒಳಗಡೆಗೆ ಹೋದರೆ ನಿರ್ಮಲಾ ಭಾಸ್ಕರ್ ಪಕ್ಕದಲ್ಲಿ ಕುಳಿತುಕೊಂಡು, ಏನಾಯ್ತಂತೆ ರೀ? ಅವನು ಯಾಕೆ ಹೋದ್ನಂತೆ? ಎಲ್ಲಿಗೆ ಹೋಗಿದ್ನಂತೆ? ಏನಾದರೂ ಹೇಳಿದ್ರಾ ಎಂದು ಕೇಳಿದಳು ಆಂದೋಲನದಿಂದ. ಭಾಸ್ಕರ್ ನಿರ್ಮಲಾಗೆ ಏನೆಂದು ಉತ್ತರಿಸುತ್ತಾನೆ ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.